ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನಿಮ್ಮವರು ನಿಮ್ಮನ್ನು ಬಿಟ್ಟು ಹೋದ್ಮೇಲೆ ಕೆಲವು ದಿನ ಆದಮೇಲೆ ಅಥವಾ ಕೆಲವು ಮಂತ್ ತಿಂಗಳುಗಳಾದಮೇಲೆ ನೀವು ಬ್ಯುಸಿ ಆಗೋದಕ್ಕೆ ಶುರು ಮಾಡ್ತೀರಾ. ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ. ಆಮೇಲೆ ನೀವು ನಿಮಗೆ ತಿಳಿದೇನೆ ಕೆಲಸಗಳು ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದೇ ಅಲ್ಲ ಕೆಲಸ, ತುಂಬ ನಾಲ್ಕು ಕಡೆಯಿಂದ ನಿಮಗೆ ಕೆಲಸ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಮಾಡಬಾರ್ದು ಅನ್ ಅಂತಾನೆ ಅನ್ಕೋತೀರ, ಆದರೆ ಅನಿವಾರ್ಯವಾಗಿಬಿಡುತ್ತೆ, ಆ ಕೆಲಸ ಮಾಡಲೇಬೇಕು. ಅಷ್ಟೊಂದು ಯಾಕೆ ನಿಮಗೆ ಕೆಲಸಗಳು ಒತ್ತಡಗಳು ಜಾಸ್ತಿ ಆಗುತ್ತೆ? ಆಮೇಲೆ ಫುಲ್ ಎಂಡಿಗೆ ನೈಟ್ ಮಲ್ಕೊಳ್ಳ ಮಲ್ಕೊಳ್ಳೋ ತನಕನೂ ನಿಮಗೆ ಕೆಲಸನೇ ಕೆಲಸ ಇರುತ್ತೆ. ಓಕೆ, ಮನೆ ಕೆಲಸ ಆಗಿರ್ಬೋದು, ನಿಮ್ದು ಯಾವುದೋ ಒಂದು ಬಿಸ್ನೆಸ್ ಆಗಿರ್ಬೋದು, ಅಥವಾ ಮಕ್ಕಳದು ಒಂದಾದ ನಂತರ ಒಂದು ಎರಡು ಇಬ್ಬರು ಮಕ್ಕಳಿದ್ರೆ ಒಂದು ಮಕ್ಕಳದಾದ ನಂತರ ಒಂದು ಮಕ್ಕಳದು ಸ್ಕೂಲ್ದೇ ಏನೋ ಕೆಲಸ ಇರ್ಬೋದು, ಅಥವಾ ಏನೋ ಒಟ್ಟಿನಲ್ಲಿ ಕೆಲಸ, ತುಂಬ ಕೆಲಸ. ನಾನು ಒಂದು ಕಡೆ ಕೂತ್ಕೊಂಡು ಅವ್ರನ್ನ ನೆನಪು ಮಾಡ್ಕೊಂಡು ಅಳಬೇಕು ಅನ್ನೋವಷ್ಟು ಕೂಡ ನಿಮ್ಮ ಹತ್ರ ಟೈಮ್ ಇರಲ್ಲ. ಸುಮ್ಮನೆ ಹಾಸಿ ಹೊಚ್ಕೊಂಡು ಮಲ್ಕೊಂಬಿಡ್ಬೇಕು, ಅವ್ರ ನೆನಪು ಮಾಡ್ತಾ ಅಳ್ತಾ, ಅದಕ್ಕೆ ಸ್ವತಂತ್ರನೇ ಇಲ್ಲ ಅಲ್ವಾ ನನಗೆ ಅಂತ ವಿಚಾರ ಮಾಡ್ತಿರ್ಬೋದು ನೀವು. ಏನಾದರೂ ಅಡೆತಡೆಗಳು ಅಡೆತಡೆಗಳು ಅಂದರೆ ನೀವೇನೋ ಪ್ಲ್ಯಾನ್ ಹಾಕ್ಕೊಂಡಿರ್ತೀರ, ಇವತ್ತು ನಾನು ಏನೋ ಇದು ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿರ್ತೀರ, ಆದರೆ ಅದು ಆಗಲ್ಲ. ಅಂದರೆ ನಿಮ್ಮ ಅವ್ರಿಗೋಸ್ಕರ ಸಮಯ ಮೀಸಲಿಟ್ಟು ನೆನಪು ಮಾಡಿಕೊಂಡು ಅಳಬೇಕು, ಆ ಥರ ಏನಾದರೂ ಒಂದು ಪ್ಲ್ಯಾನ್ ಇರುತ್ತೆ. ಆದರೆ ಅವತ್ತಿನ ದಿನವೇ ನಿಮಗೆ ಕೆಲಸನೂ ಇರುತ್ತೆ. ಮದುವೆ ಸಮಾರಂಭಕ್ಕೆ ಹೋಗೋದಾಗಲಿ, ಆದರೆ ಹೋಗಲೇಬೇಕಾಗುತ್ತೆ, ಅಲ್ಲಿ ಬಿಡೋಕ್ಕಾಗಲ್ಲ ಆ ಥರದ ಕೆಲಸಗಳು. ಅಥವಾ ಇವಾಗ ಅಳಬೇಕು ಅಂತ ಅಂದ್ಕೊಂಡಿದ್ದೀರ ಅಂದ್ಕೊಂಡಿರ್ತೀರ, ನಿಮ್ಮ ಮಕ್ಕಳು ಅವರೇ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವರೇ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಥವಾ ಅಡುಗೆ ಮಾಡಬೇಕು, ನಾನು ಅಡುಗೆನೂ ಮಾಡಬಾರ್ದು, ನಾನು ಏನೂ ಮಾಡಬಾರ್ದು, ಮಲ್ಕೋಬೇಕು ಅಂದ್ಕೊಂಡಿರ್ತೀರ. ನೀವು ಕೂಡ ಮಲ್ಕೋತೀರ, ನಿಮಗೆ ಊಟ ಬೇಡ, ನನಗೆ ಊಟನೇ ಬೇಡ, ನಾನು ಮಲ್ಕೋಬೇಕು ಅಂದ್ಕೊಂಡಿರ್ತೀರ. ಆದರೆ ನಿಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಅಥವಾ ನಿಮ್ಮ ಮನೆ ಪರಿವಾರದವರು ಹಾಗೆ ಉಪವಾಸ ಇರ್ತಾರೆ. ಆಗ ನಿಮ್ಮ ಮನಸ್ಸಲ್ಲೇ ನೀವೇ ಅನ್ಕೋತೀರ, ಅವ್ರಿಗಾದರೂ ಅಡುಗೆ ಮಾಡಿ ಹಾಕಬೇಕು ಅಂತ ಹೇಳ್ತೀರ, ಅಲ್ಲಿಂದ ಎದ್ದೇಳ್ತೀರ ಆ ಜಾಗ ಬಿಟ್ಟು. ಇದು ಸಣ್ಣ ವಿಷಯ, ಮನೆಯಲ್ಲಿ ಮನೆ ಕೆಲಸ ಅಲ್ವಾ. ಇದಷ್ಟೇ ಅಲ್ಲದೇ ನಿಮಗೆ ಹೊರಗಡೆ ಕೆಲಸ ಕೂಡ ಜಾಸ್ತಿ ಒತ್ತಡದ ಕೆಲಸ.
ಶುರುವಾಗ್ಬಿಡುತ್ತೆ. ಬರ್ತಾ ಬರ್ತಾ ನೀವು ತುಂಬ ಬ್ಯುಸಿಯಾಗಿಬಿಡ್ತೀರ. ಅದು ಯಾಕೆ ಹೀಗಾಗತ್ತೆ? ಯಾಕೆ ಅವ್ರನ್ನ ನೆನೆಸ್ಕೋಬಾರ್ದು ಅಂತ ಆಗುತ್ತಾ? ಇಲ್ಲ, ಅವ್ರನ್ನ ನೆನೆಸ್ಕೋತೀರ, ಯಾವಾಗಲೂ ಅವ್ರನ್ನ ನೆನೆಸ್ಕೋತೀರ. ಆದರೆ ಅವರನ್ನೇ ನೆನೆಸ್ಕೊಂಡು ಕೂತ್ಕೊಂಡು ಅಳಬೇಕು, ದುಃಖ ಪಡಬೇಕು ಅಂತ ಅನ್ನೋದಕ್ಕೆ ನಿಮಗೆ ಟೈಮ್ ಇರಲ್ಲ. ಆ ರೀತಿ ಕೆಲಸದ ಒತ್ತಡ ಜಾಸ್ತಿ ಬರುತ್ತೆ. ಇದನ್ನೆಲ್ಲ ಯಾರು ಮಾಡ್ತಾ ಇರೋದು? ಇದನ್ನೆಲ್ಲ ನಿಮ್ಮನ್ನು ಬಿಟ್ಟು ಹೋಗಿರೋರು ಅವರೇ. ನಿಮಗೆ ಇಷ್ಟೊಂದು ಕೆಲಸ ಕೊಟ್ಟು ನಿಮ್ಗೆ ಒಟ್ಟಿನಲ್ಲಿ ನಿಮಗೆ ಬ್ಯುಸಿ ಮಾಡ್ತಾ ಇದ್ದಾರೆ ಅವರು. ನೀವು ಅವರನ್ನ ನೆನೆಸ್ಕೊಂಡು ಅಳಬಾರ್ದು, ಆ ಥರ ನಿಮ್ಮನ್ನು ಅವರು ಬ್ಯುಸಿ ಮಾಡ್ತಾರೆ. ಓಕೆ, ಅವರು ಬೇಕು ಅಂತಾನೆ ನಿಮ್ಮನ್ನು ಬ್ಯುಸಿ ಮಾಡೋದು. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾವಾಗ ನೀವು ಅಳಬೇಕು ಅಂದ್ಕೊಂಡಿತಿ ಅಂದ್ಕೊಂಡಿರ್ತೀರ, ಆವಾಗ ನಿಮ್ಮ ಮೈಂಡ್ ಡೈವರ್ಟ್ ಮಾಡೋಕ್ಕೆ ಏನಾದರೂ ಒಂದು ಮಾಡೇ ಮಾಡ್ತಾರೆ ಅವರು. ಓಕೆ, ನೀವು ಗಮನಿಸ್ಬೋದು, ಗಮನಿಸಿ ನೀವು ನೀವು ಅಳ್ ನೀವು ಯಾವತ್ತಾದರೂ ಅಳಬೇಕು ಅಂತ ಅಂದ್ಕೊಂಡಾಗ ಏನಾದರೂ ಆಗಿದೆ ನಿಮ್ಮ ಜೊತೆ, ನಿಮ್ಮ ಮನೆಯಲ್ಲಿ. ಓಕೆ, ನಾನು ಹೇಳಿದ್ದೀನಲ್ವ ವಿಡಿಯೋನಲ್ಲಿ, ಕಾಲ್ ಬರೋದೇ ಆಗಲಿ, ಮೆಸೇಜ್ ಬರೋದೇ ಆಗಲಿ, ಲೈಟ್ ಆಫ್ ಆಗೋದಾಗಲಿ, ಅಥವಾ ಫ್ಯಾನು ರೇಡಿಯೋ ತಂತಾನೇ ಸ್ಟಾರ್ಟ್ ಆಗೋದಾಗಲಿ, ಟಿ ವಿ ಆಫ್ ಆಗೋದಾಗಲಿ, ಅಥವಾ ಮನೆಗೆ ಯಾರಾದರೂ ಬರೋದು, ಅಥವಾ ತಂಪಾದ ಗಾಳಿ ನಿಮ್ಮ ಸುತ್ತಮುತ್ತ ಬೀಸೋದಾಗಲಿ, ಮಕ್ಕಳು ಅಳೋದು. ಓಕೆ, ಕುಕ್ಕರ್ ಇಟ್ಟಿದ್ರೆ ಕುಕ್ಕರ್ ವಿಸಿಲ್ ಆಗುತ್ತೆ. ಅನ್ನಕ್ಕೇನಾದರೂ ಇಟ್ಟಿದ್ರೆ ಯಾವಾಗ ನಿಮ್ಗೆ ದುಃಖ ಸ್ಟಾರ್ಟ್ ಆಗುತ್ತೆ ಆವಾಗ ವಿಸಿಲ್ ಆಗುತ್ತೆ. ದೂರದಲ್ಲಿ ಎಲ್ಲೋ ಒಂದು ಕಡೆ ಹಾರ್ನ್ ಕೇಳಿಸುತ್ತೆ ನಿಮಗೆ. ಅವ್ರಿಗೆ ಟ್ರೈನ್ ತುಂಬ ಇಷ್ಟ ಇದ್ದರೆ ಟ್ರೈನ್ ಸೌಂಡ್ ಬರುತ್ತೆ. ಓಕೆ, ಅವರಿಗೆ ಏನು ಇಷ್ಟ ಇತ್ತೋ ಆ ಅದರ ಮೇಲೆ ಅವರು ನಿಮಗೆ ಅನುಭವಗಳ ಸೂಚನೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಅದೇ ಥರದ ಮನುಷ್ಯ ನಿಮ್ಮ ಕಣ್ಮುಂದೆ ಹಾಯ್ದು ಹೋಗೋದು, ಅಥವಾ ಅವ್ರಿಗೆ ಯಾವ ಕಲರ್ ಬಟ್ಟೆ ಇಷ್ಟ ಇತ್ತೋ ಆ ಬಟ್ಟೆನ ಹಾಕ್ಕೊಂಡು ನಿಮ್ಮ ಮುಂದೆ ಬರೋದು ಯಾವ್ದಾ ಬೇರೆ ಮನುಷ್ಯ. ಓಕೆ, ಅವ್ರ ಕೈಯಲ್ಲಿ ಏನಾದರೂ ಮೊಬೈಲ್ ಇದ್ದರೆ, ಸೇಮ್ ಮೊಬೈಲ್ ಇದ್ದರೆ ಅದೇ ಸೇಮ್ ಮೊಬೈಲ್ ಇರೋ ಬೇರೆ ವ್ಯಕ್ತಿ ನಿಮ್ಮ ಹತ್ರ ಬರೋದು. ಯಾವುದಾದ್ರೂ ಅವ್ರಿಗೆ ಬೈಕ್ ಇಷ್ಟ ಆಗಿದ್ರೆ ಆ ಬೈಕ್ ನಿಮ್ಮ ಕಣ್ಮುಂದೆ ಹಾದು ಹೋಗೋದು. ಇದೆಲ್ಲ ಸೂಚನೆಗಳೆಲ್ಲ ಅನುಭವಗಳು. ಆಮೇಲೆ ನಿಮಗೆ ಕೆಲಸ ಜಾಸ್ತಿ ಆಗೋ ಥರ ಕೂಡ ಅವರೇ ಮಾಡಿದ್ದಾರೆ. ಅವ್ರಿಗೇನು ಇಷ್ಟ, ನೀವು ಇವ್ರಿಗೆ ಕೆಲಸ ಜಾಸ್ತಿ ಹಚ್ಚಬೇಕು ಅಂತ ಅವರು ಮನಸ್ಸಲ್ಲಿ ಇರಲ್ಲ, ಆದರೆ ನಿಮ್ಮ ಬೆಳವಣಿಗೆನೂ ಇರುತ್ತೆ ಅದರಲ್ಲಿ, ಆ ಕೆಲಸದಲ್ಲಿ ನಿಮಗೆ ಲಾಭನೂ ಇರುತ್ತೆ. ಆ ರೀತಿಯ ಒತ್ತಡಗಳು, ಆ ರೀತಿಯ ಕೆಲಸಗಳನ್ನು ಅವರು ನಿಮಗೆ, ಆದರೆ ಅವ್ರದ್ದು ಏನು ಆಸೆ, ಇವ್ರ ಮುಂದೆ ಹೋಗಲಿ, ಇವರು ಮುಂದೆ ಹೋಗಲಿ, ಮುಂದಕ್ಕೆ ಇವ್ರು ಬಂದಿರೋ ಇವ್ರು ಹುಟ್ಟಿ ಬಂದಿರೋ ಕೆಲಸನೇ ಇವ್ರು ಮಾಡಲಿ ಅಂತಾನೆ. ಯಾಕಂದರೆ ಅವ್ರಿಗೆ ಅರ್ಥ ಆಗಿರುತ್ತೆ. ಅವ್ರಿಗೇನು ಅರ್ಥ ಆಗಿರುತ್ತೆ, ಡೆತ್ ಆದಮೇಲೆ ನಾನು ಯಾವ ಕೆಲ್ಸಕ್ಕೆ ನಾನು ಭೂಮಿ ಮೇಲೆ ಬಂದಿದ್ದೆ, ನಾನು ಎಷ್ಟು ಮಾಡಿ ಬಂದಿದ್ದೀನಿ, ಅದೆಲ್ಲ ಅವ್ರ ಬುಕ್ಕು ಓಪನ್ ಆದ ತಕ್ಷಣ ಅಲ್ಲಿ ಆಕಾಶಿಕ್ ರೆಕಾರ್ಡಲ್ಲಿ ಒಂದು ಆಕಾಶಿಕ್ ಪುಸ್ತಕ ಇರುತ್ತಲ್ವ, ಅದು ಅದು ಅವ್ರು ನೋಡ್ತಾರೆ ಮೇಲೆ ಹೋದ ತಕ್ಷಣ. ಅದು ಅವ್ರ ಮುಂದೆ ಓಪನ್ ಆದಾಗ ಸರಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ, ಎಷ್ಟು ಕೆಲಸ ಬಾಕಿ ಇದೆ ಅದು ಅವ್ರಿಗೆ ಗೊತ್ತಾದ ತಕ್ಷಣ ಅವರು ನಿಮ್ಮ ನಮ್ಮ ಪರಿವಾರದವರು ಕೂಡ ತಮ್ಮ ಕೆಲಸನ ಪೂರ್ತಿ ಮಾಡಲಿ ಅಂತಾನೆ ಅವರು ಆ ಕೆಲಸಕ್ಕೆ ತೊಡಗ್ತಾರೆ. ನಿಮ್ಮನ್ನು ಬ್ಯುಸಿ ಮಾಡ್ತಾರೆ, ನಿಮ್ಮನ್ನು ಮುಂದಕ್ಕೆ ಹೋಗಲಿ ಅಂತ ನಿಮ್ಮ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವ್ರು ನಮ್ಮ ಚಿಂತೆಲೇ ಕುತ್ಕೊಂಡ್ರೆ ಇವರು ಕೂಡ ಇವ್ರದ್ದು ಕೂಡ ಕೆಲಸ ಅರ್ಧಕ್ಕೆ ನಿಂದಿರುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ಕೆಲಸಗಳು, ಒತ್ತಡ ಎಲ್ಲನೂ ಅವರು ನಿಮ್ಮ ಜೀವನದಲ್ಲಿ ಬರೋ ಥರ ಅವ್ರು ಮಾಡ್ತಾರೆ. ಓಕೆ, ಆಮೇಲೆ ಅಷ್ಟಕ್ಕೂ ನಾವು ಅವರಿಂದ ದೂರ, ಅವರು ನಮ್ಮಿಂದ ದೂರ ಆಗಿ ಅವ್ರು ಚೆನ್ನಾಗಿದ್ದಾರೆ, ನಾವು ದುಃಖದಲ್ಲಿದ್ದೀವಿ ಅಂತ ಅನ್ಕೋತೀವಿ. ಇದು ತಪ್ಪು. ನಾವು ಚೆನ್ನಾಗಿದ್ದೀವಿ, ಅವ್ರು ದುಃಖದಲ್ಲಿದ್ದಾರೆ. ಯಾಕಂದರೆ ಅವ್ರು ನಮ್ಮನ್ನು ಬಿಟ್ಟು ಅವ್ರು ಒಬ್ಬಂಟಿ ಹೋಗ್ತಾರೆ ಅಲ್ವಾ, ನಾವೆಲ್ಲ ಪರಿವಾರದವ್ರ ಜೊತೆ ಇರ್ತೀವಿ. ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತುಂಬ ಸೂಚನೆಗಳನ್ನು ನಿಮ್ಮ ಹತ್ರ ಕೊಡ್ತಾರೆ ಅವರು. ಓಕೆ, ಇವಾಗ ಯಾರಾದರೂ ಅಳಬೇಕು ಅಂದ್ಕೊಂಡಿದ್ರು, ಇವಾಗ ನಾನು ವೀಡಿಯೋ ಮಾಡ್ತಾ ಇರ್ಬೇಕಂದ್ರೆ ಇಲ್ಲಿ ನಾಯಿ ಬೊಗಳುತ್ತೆ. ಓಕೆ, ನೀವು ಅಳಬಾರ್ದು ಅಂತ ಅದು ಸೂಚನೆ ಒಂದು. ನನ್ನ ನೋಡಿ, ಇವಾಗ ನೀವು ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ಅರ್ಥ ಮಾಡ್ಕೊಂಡಿದ್ದೀರ. ನಿಮ್ಮನ್ನು ಬಿಟ್ಟು ಹೋಗಿರೋರು ನಿಮ್ಮ ಅಕ್ಕಪಕ್ಕ ಇದ್ದಾಗ ಏನೇನು ಸೂಚನೆಗಳು ಅವ್ರು ನಿಮಗೆ ಕೊಡ್ತಾರೆ ಅಂತ ನಾನು ವಿಡಿಯೋನಲ್ಲಿ ಹಾಕಿದ್ದೀನಿ ಅಲ್ವಾ. ಹಾಗೆ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಒದ್ದಾಡ್ತಾರೆ. ಅವರ ವೇದನೆ ಇವಾಗ ಅವ್ರು ಕಾಣಿಸಲ್ಲ, ನಾನು ಅವ್ರು ಕಾಣಿಸಲ್ಲ ನಿಮಗೆ, ಅವ್ರು ಇರೋದನ್ನ ಪ್ರೆಸೆನ್ಸ್ ಯಾವ ರೀತಿ ನಾನು ಇವ್ರಿಗೆ ಗೊತ್ತು ಮಾಡಬೇಕು ಅಂತ ಒಂಟಿಯಾಗಿರ್ತಾರೆ ಅವರು. ಪಾಪ ದುಃಖ ಇರುತ್ತೆ ಅವ್ರಿಗೆ ಅಲ್ವಾ. ನೀವು ಅವರನ್ನ ಅರ್ಥ ಮಾಡಿಕೊಂಡು ಅವು ಯಾವ ಸೂಚನೆಗಳು ನಿಮ್ಗೆ ನಿಮ್ಮ ಜೊತೆ ಆಗ್ತಾ ಇರ್ತಾವಲ್ಲ, ಆಗ ಅವ್ರಿಗೆ ಹೇಳಿ, ಸರಿ ನನಗೆ ಗೊತ್ತಾಗ್ತಾ ಇದೆ, ನೀನು ನನ್ನ ಹತ್ರ ಇದೀಯಾ, ಓಕೆ, ನಾನು ಅಳಲ್ಲ, ನಾನು ನನ್ನ ಯಾತ್ರೆನ ನಾನು ಚೆನ್ನಾಗಿ ಮಾಡ್ತೀನಿ, ನೀನು ನಿನ್ನ ಮುಂದಿನ ಯಾತ್ರೆನ ಚೆನ್ನಾಗಿ ಮಾಡು ಅಂತ ಒಂದು ಮಾತು ಹೇಳಿಬಿಟ್ರೆ ಅವ್ರು ಎಷ್ಟೊಂದು ಖುಷಿ ಆಗ್ತಾರೆ. ಓ, ನಾನು ಖಾ ನಾನು ಇದ್ದೀನಿ ಅನ್ನೋದು ಇವ್ರು ಅರ್ಥ ಮಾಡ್ಕೊಂಡಿದಾರಲ್ಲ, ನಾನು ಇದ್ದೀನಿ, ನನಗೆ ದುಃಖ ಆಗುತ್ತೆ ಅಂತ ಅರ್ಥ ಮಾಡ್ಕೊಂಡಿದಾರಲ್ಲ, ಅಳೋದು ಬಿಟ್ಟಿದಾರಲ್ಲ ಅಂತ ತುಂಬ ಖುಷಿ ಆಗುತ್ತೆ ಅವರಿಗೆ. ಓಕೆ, ಅಷ್ಟಕ್ಕೂ ಅವರು ನಿಮ್ಮ ಅಕ್ಕಪಕ್ಕನೇ ಇರ್ತಾರೆ, ಯಾವಾಗಲೂ ಇರಲ್ಲ. ಅವ್ರ ಕೆಲಸನೂ ನಡೀತಾ ಇರುತ್ತೆ ಮೇಲೆ ಆತ್ಮಲೋಕದಲ್ಲಿ. ನೋಡಿದ್ರೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಓಕೆ, ಇನ್ನು ಕೆಟ್ಟ ಆತ್ಮಗಳೇನಿರುತ್ತೆ ಅವೆಲ್ಲ ಕೆಳಗಡೆನೆ ಇಳ್ಕೊಂಡಿರುತ್ತೆ, ಮೇಲೆ ಹೋಗಿರಲ್ಲ.
ದುರಾಶೆ ಇರೋ ಆತ್ಮಗಳು. ಓಕೆ, ಆದರೆ ಒಳ್ಳೆಯವರು ಮೇಲೆ ಹೋಗಿರ್ತಾರೆ, ಆಮೇಲೆ ಕೆಳಗಡೆನೂ ನಿಮ್ಮ ಅಕ್ಕಪಕ್ಕನೂ ಬರ್ತಾ ಇರ್ತಾರೆ. ಯಾವಾಗ ನೀವು ದುಃಖ ಸ್ಟಾರ್ಟ್ ಆಗುತ್ತೆ ನಿಮಗೆ, ನಿಮ್ಮ ಜೊತೆ ಏನಾದರೂ ಅನಾಹುತ ನಡೆಯುತ್ತೆ ಅಂದಾಗ ಅವರು ನಿಮ್ಮ ಹತ್ರ ಬರ್ತಾ ಇರ್ತಾರೆ. ಓಕೆ, ಸರಿ, ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನೇ ಅಡೆತಡೆಗಳು ಬರಲಿ, ಏನೇ ನಮಗೆ ಏನೇ ಆದರೂ ಕೂಡ ಇದ್ರ ಹಿಂದೆ, ನಮ್ಮ ಹಿಂದೆ ನಿಮ್ಮನ್ನು ಬಿಟ್ಟು ಹೋಗಿರೋರು ನಿಮ್ಮ ಹಿಂದೆ ಇರ್ತಾರೆ ಅಂತಾನೆ ಅರ್ಥ. ಓಕೆ, ಅಡೆತಡೆ ಅಂದರೆ ಕೆಲಸದ ಒತ್ತಡ. ಓಕೆ, ಅಡೆತಡೆ ಅಂತ ಅಂದರೆ ಮತ್ತೆ ಬೇರೆ ಅರ್ಥ ಅಲ್ಲ ಇದಕ್ಕೆ. ನಿಮಗೆ ಕೆಟ್ಟದಾಗೋದು ಅಂತ ಅರ್ಥ ಅಲ್ಲ, ನಿಮ್ಗೆ ಒಳ್ಳೇದಾಗೋದು. ಕೆಲಸದ ಒತ್ತಡ ಜಾಸ್ತಿ ಹಾಕ್ತಾರೆ ನಿಮ್ಮ ಮೇಲೆ, ನೀವು ಮುಂದಕ್ಕೆ ಹೋಗಲಿ ಅಂತ. ಓಕೆ, ಸರಿ, ನಿಮಗೆ ಹಾಸ್ಪಿಟ್ಲಿಗೆ ತೋರಿಸಿ ಹುಷಾರಾಗ್ತಾ ಇಲ್ಲ, ಏನೇ ಇರಲಿ, ಎ ಟು ಜೆಡ್ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ನೀವು ನಮಗೆ ಸಂಪರ್ಕ ಮಾಡ್ಬೋದು. ಅದರಲ್ಲಿ ನಾವು ಡಿಸ್ಕಸ್ ಮಾಡಿಬಿಟ್ಟು ನಮ್ಮಿಂದ ಆಗುತ್ತಾ, ನಮ್ಮ ಕೈಯಿಂದ ನಿಮ್ಗೆ ಸಹಾಯ ಆಗುತ್ತಾ ಅಂತ ಹೇಳ್ತೀವಿ. ಓಕೆ, ಏನೇ ಸಮಸ್ಯೆ ಇದ್ದರೂ ಕೂಡ ನಮಗೆ ಮೆಸೇಜ್ ಹಾಕಿ, ಕಾಲ್ ಮಾಡಿ. ಒಂದು ಸತಿ ಕಾಲ್ ಮಾಡಿದರೆ ನಾವು ಅಟೆಂಡ್ ಮಾಡಲಿಲ್ಲ ಅಂದರೆ ನಾವು ಅಟೆಂಡ್ ಮಾಡಲ್ಲ ಅಂತ ಅಂದ್ಕೊಂಡ್ಬಿಡ್ತೀರ. ಆದರೆ ಪದೇ ಪದೇ ಮಾಡ್ತಾ ಇರ್ಬೇಕು. ಯಾರಿಗೆ ದುಃಖ ಇರುತ್ತೆ, ಯಾರಿಗೆ ಕಷ್ಟ ಇರುತ್ತೆ, ಅವ್ರು ಪದೇ ಪದೇ ಮಾಡ್ತಾರೆ ಅಲ್ವಾ? ಯಾವಾಗ ನಾವು ಬ್ಯುಸಿ ಇರ್ತೀವೋ ಅವಾಗ ನಮಗೆ ಅಟೆಂಡ್ ಮಾಡೋಕ್ಕಾಗಿರಲ್ಲ. ಮೆಸೇಜ್ ಹಾಕ್ತಾಯಿರಿ, ಪದೇ ಪದೇ ನೀವು ಕಾಲ್ ಮಾಡಬೇಕು, ಅವಾಗಲೇ ನಾವು ಅಟೆಂಡ್ ಮಾಡ್ತೀವಿ. ಸರಿ, ಜಾಸ್ತಿನೇ ಬರ್ತಾ ಇದೆ ಈ ನಂಬರಿಂದ ಕಾಲ್ ಅಂತ ಹೇಳಿಬಿಟ್ಟು ನಾವು ಅಟೆಂಡ್ ಮಾಡ್ತೀವಿ ಅಲ್ವಾ? ಸರಿ, ಓಕೆ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.